ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏಕಾದಶಿಯ ಶುಭಾಶಯಗಳು ಎಲ್ಲರಿಗೂ. ಏಕಾದಶಿ ದಿನ ಫಸ್ಟ್ ನಾನು ನನ್ನ ಸ್ನಾನ ಎಲ್ಲ ಮುಗಿಸಿ 16 ರೌಂಡ್ ಚಾಂಟ್ ಕಂಪ್ಲೀಟ್ ಮಾಡ್ತೀನಿ ಫಸ್ಟಿಗೆ. ಆಮೇಲೆ ದೇವ್ರಿಗೆ ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ ಮಾಮೂಲಿ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಬಟ್ ಫಾಸ್ಟಿಂಗ್ ಇರ್ತೀನಿ. ಫಾಸ್ಟಿಂಗ್ ಅಂದರೆ ಇವತ್ತು ಏಕಾದಶಿ ಮಾರ್ನಿಂಗಿಂದ ದ್ವಾದಶಿ ಮಾರ್ನಿಂಗ್ವರೆಗೂ ಒಂದು ಇಷ್ಟು ಟೈಮಿಂಗ್ಸ್ ಅಂತ ಇರುತ್ತೆ. ಸೊ ಅದನ್ನು ಫಾಲೋ ಆಗಬೇಕು. ಫಾಸ್ಟ್ ಬ್ರೇಕ್ ಮಾಡೋದಕ್ಕೆ ದ್ವಾದಶಿವರೆಗೂ ಕಾಯಬೇಕು. ಇದು ಏಕಾದಶಿ ವ್ರತ ಮಾಡೋ ಪದ್ಧತಿ. ಅದ್ರ ವಿಡಿಯೋನ ಒಂದ್ಸತಿ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡಿ ಹೇಗೆ ಮಾಡೋದು, ನನ್ನ ರೊಟೀನ್ ಹೇಗಿರುತ್ತೆ, ನಾನು ಯಾವ ಥರ ಮಾಡ್ತೀನಿ ಅಂತ ನಾನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆ, ನಾವು ಎರಡನೇ ಅಧ್ಯಾಯದ 46ನೇ ಶ್ಲೋಕ ಏನಿದೆ ಅಂತ ನೋಡೋಣ. ಏನಿದೆ ಅಂತ ನೋಡೋದು ಪ್ರತಿ ವಿಡಿಯೋದಲ್ಲೂ ನಾನು ಹಾಗೆ ಅಂತೀನಿ. ಓಕೆ, ಏನಿದೆ ಅಂತಲ್ಲ, ಪ್ರತಿಯೊಂದು ಶ್ಲೋಕದಲ್ಲೂ ತುಂಬ ಜೀವನಕ್ಕೆ ಬೇಕಾಗಿರೋಂಥ ತುಂಬ ತುಂಬ ದೊಡ್ಡ ದೊಡ್ಡ ಅರ್ಥಗಳಿರುತ್ತೆ, ತುಂಬ ದೊಡ್ಡ ಅರ್ಥಗಳೇ ಇರುತ್ತೆ. ಸೊ ನೋಡೋಣ ಬನ್ನಿ. ಅಧ್ಯಾಯ 2 ಶ್ಲೋಕ 46. ಯಾವನಾರ್ಥ ಉದಾಪಾನೆ ಸರ್ವತ್ರ ಸಂಪ್ಲುತೋದಕೆ ತಾವಾನ್ ಸರ್ವೇಷು ವೇದೇಶು ಬ್ರಾಹ್ಮಣಸ್ಯ ವಿಜಾನತಃ. ಈ ಶ್ಲೋಕದ ಅನುವಾದ: ಒಂದು ಸಣ್ಣ ಬಾವಿ ಮಾಡುವ ಕೆಲಸವನ್ನೆಲ್ಲ ದೊಡ್ಡ ಜಲಾಶಯವು ಮಾಡಬಲ್ಲದು. ಹಾಗೆಯೇ ವೇದಗಳ ಹಿಂದಿರುವ ಉದ್ದೇಶಗಳನ್ನು ತಿಳಿದವನಿಗೆ ವೇದಗಳ ಎಲ್ಲ ಪ್ರಯೋಜನವೂ ಅರ್ಥವಾಗುತ್ತದೆ. ವೈದಿಕ ಸಾಹಿತ್ಯದ ಕರ್ಮಕಾಂಡದ ಭಾಗದಲ್ಲಿ ಪ್ರಸ್ತಾವವಿರುವ ಎಲ್ಲ ವಿಧಿಗಳ ಮತ್ತು ಯಾಗಗಳ ಉದ್ದೇಶವು ಕ್ರಮೇಣ ಆತ್ಮ ಸಾಕ್ಷಾತ್ಕಾರವನ್ನು ಗಳಿಸುವಂತೆ ಪ್ರೋತ್ಸಾಹಿಸುವುದಾಗಿದೆ. ಆತ್ಮ ಸಾಕ್ಷಾತ್ಕಾರದ ಉದ್ದೇಶವನ್ನು ಭಗವದ್ಗೀತೆಯ 15ನೇ ಅಧ್ಯಯನದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ವೇದಗಳ ಅಧ್ಯಯನದ ಗುರಿ ಎಲ್ಲದರ ಮೂಲ ಕಾರಣನಾದ ಶ್ರೀಕೃಷ್ಣನನ್ನು ಅರಿತುಕೊಳ್ಳುವುದು. ಆದುದರಿಂದ ಆತ್ಮ ಸಾಕ್ಷಾತ್ಕಾರದ ಅರ್ಥ ಕೃಷ್ಣನನ್ನು ಮತ್ತು ಅವನೊಡನೆ ನಮಗಿರುವ ಅನಂತವಾದ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುವುದು. ಕೃಷ್ಣನೊಡನೆ ಜೀವಿಗಳ ಸಂಬಂಧವನ್ನು ಭಗವದ್ಗೀತೆಯ 15ನೇ ಅಧ್ಯಯನದಲ್ಲಿ ಪ್ರಸ್ತಾವಿಸಿದೆ. ಜೀವಿಗಳು ಶ್ರೀಕೃಷ್ಣನ ವಿಭಿನ್ನಾಂಶಗಳು. ಆದುದರಿಂದ ಪ್ರತ್ಯೇಕನಾದ ಜೀವಾತ್ಮದಲ್ಲಿ ಕೃಷ್ಣ ಪ್ರಜ್ಞೆಯ ಪುನರುದಯವೇ ವೈದಿಕ ಜ್ಞಾನದ ಅತ್ಯುನ್ನತ ಪರಿಪೂರ್ಣ ಸ್ಥಿತಿ. ಶ್ರೀಮದ್ ಭಾಗವತವು ಹೀಗೆ ಹೇಳಿದೆ: ಅಹೋ ಬತ ಶ್ವಪಚ್ಚೋತೋ ಗರಿಯಾನ್ ಯಜ್ಜಿವಾಕ್ರೆ ವರ್ತತೆ ನಾಮ ತುಭ್ಯಂ ತೇ ಪುಸ್ತಪಸ್ತೆ ಜುಹುವು ಸಸ್ನುರಾರ್ಯ ಬ್ರಹ್ಮಾನುಚಾರ್ನಾಮ ಗೃಣಂತಿ ಯೇ ತೇ. ಇದರ ಅರ್ಥ ಓದ್ತೀನಿ ನೋಡಿ. ಭಗವಂತನೇ, ನಿನ್ನ ಪವಿತ್ರವಾದ ಹೆಸರನ್ನು ಸಂಕೀರ್ತನೆ ಮಾಡುವವನು ಚಂಡಾಲ, ಅಂದ್ರೆ ಶ್ವಾನ ಭಕ್ಷಕ.
ನಾಯಿ ಮಾಂಸ ತಿನ್ನುವನು ಕುಟುಂಬದಂತಹ ಹೀನ ಕುಟುಂಬದಲ್ಲಿ ಹುಟ್ಟಿದ್ದರೂ ಆತ್ಮ ಸಾಕ್ಷಾತ್ಕಾರದ ಅತ್ಯುನ್ನತ ಸ್ಥಿತಿಯಲ್ಲಿರುತ್ತಾನೆ. ಇಂತಹ ಮನುಷ್ಯನು ಎಲ್ಲ ಬಗೆಯ ತಪಸ್ಸುಗಳನ್ನು ಮಾಡಿರಬೇಕು, ಎಲ್ಲ ಪವಿತ್ರ ಯಾತ್ರಾಕ್ಷೇತ್ರಗಳನ್ನು ಸ್ನಾನ ಮಾಡಿ ವೈದಿಕ ಸಾಹಿತ್ಯವನ್ನು ಮತ್ತೆ ಮತ್ತೆ ಅಧ್ಯಯನ ಮಾಡಿರಬೇಕು. ಇಂತಹ ಮನುಷ್ಯನನ್ನು ಆರ್ಯಕುಲದಲ್ಲಿ ಅತಿ ಶ್ರೇಷ್ಠನೆಂದು ಪರಿಗಣಿಸಲಾಗುತ್ತದೆ. ಅದಕ್ಕೆ ನಾನು ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳೋದು, ಹರೇ ಕೃಷ್ಣ ಮಹಾಮಂತ್ರನ ಜಪಿಸಿ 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 ಅಂತ. ತುಂಬ ಅಂದರೆ ತುಂಬ ಟ್ರಾನ್ಸ್ಡೆಂಟ್, ಅದು ಹೇಳೋಕ್ಕಾಗಲ್ಲ ನಿಮಗೆ. ಅದು ರುಚಿ ನಾಮ ಹರಿನಾಮ ಸಂಕೀರ್ತನೆ ಅದು ತುಂಬ ಸೀಕ್ರೆಟ್ ಆಗಿರುವಂಥ ವಿಷಯ. ಅದನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಅದ್ರ ರುಚಿ ಏನು ಅಂತ ನಮಗೆ ಚೆನ್ನಾಗಿ ಗೊತ್ತಾಗೋದು. ಅದಕ್ಕೋಸ್ಕರ ಹರೇ ಕೃಷ್ಣ ಮಹಾಮಂತ್ರನ ಜಪಿಸಿ, ಒಂದು ರೌಂಡ್ ಆದರೂ ಜಪಿಸಿ, ನಿಜವಾಗ್ಲೂ ಒಳ್ಳೆ ಪರಿಣಾಮ ಅನ್ನೋದು ಖಂಡಿತ ಬೀಳುತ್ತೆ. ಎಂಥ ಡಿಪ್ರೆಷನಲ್ಲಿರೋರು ಆದರೂ ಸರಿನೇ ಹರೇ ಕೃಷ್ಣ ಮಹಾಮಂತ್ರನ ಜಪಿಸಕ್ಕೆ ಟ್ರೈ ಮಾಡಿ ನೋಡಿ, ಅದು ಯಾಕೆ ಚೇಂಜ್ ಆಗಲ್ಲ ಅಂತ ನೋಡಿ. ಭಗವಂತ ಬರ್ತಾರೆ, ಖಂಡಿತ ಬರ್ತಾರೆ. ನೀವು ಜಪ ಮಾಡಬೇಕಾದ್ರೆ ನಿಮ್ಮ ಪಕ್ಕ ಬಂದು ನಿಜವಾಗ್ಲೂ ಕುತ್ಕೊತಾರೆ, ಅವ್ರು ನೋಡ್ತಾರೆ. ಆದರೆ ಮನಸ್ಸು ಏನು ಮಾಡುತ್ತಂದ್ರೆ ಲೋಕ ಸಂಚಾರಣೆಗೆ ಹೋಗ್ಬಿಡುತ್ತೆ ನಾವು ಅದು ಜಪ ಮಾಡ್ಕೊಂಡು ಕುತ್ಕೊಬೇಕಾದ್ರೆ. ಬಟ್ ಆದರೂ ಹರಿನಾಮ ಸಂಕೀರ್ತನೆ ಮಾಡಿ, ಅದು ಮಾಡ್ತಾ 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 ಕರೆಕ್ಟಾಗಿ ನಮ್ಮ ಮನಸ್ಸು ನಮ್ಮ ಕಂಟ್ರೋಲಿಗೆ ಬಂದೇ ಬರುತ್ತೆ, ಹಾಗೆ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಒಂದ್ಸತಿ ಅಲ್ಲ ಅಂದರೆ ಒಂದ್ಸತಿ ಮಾಡೋಷ್ಟೊತ್ತಿಗೆ ಎಲ್ಲ ಆಗಲ್ಲ. ಪ್ರಯತ್ನ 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 ಪಡಲೇಬೇಕು, ಪ್ರಯತ್ನ ಮಾಡಲೇಬೇಕು, ಪ್ರಯತ್ನ ಪಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹರೇ ಕೃಷ್ಣ ಮಹಾಮಂತ್ರನ ಜಪಿಸಿ. ಆದಷ್ಟು ಈ ಥರ ಭಗವದ್ಗೀತೆ ಶ್ಲೋಕಗಳನ್ನ ನಾನು ಹೇಳ್ತಾ ಇರ್ತೀನಿ, ಅದನ್ನು ದಿನ ಅಪ್ಡೇಟ್ ತಗೊಳ್ಳಿ. ಅದಕ್ಕೋಸ್ಕರ ನನ್ನ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಹರೇ ಕೃಷ್ಣ.